ಬೇಲೂರು ಬಿಕ್ಕೋಡು ಮಾರ್ಗದ ರಸ್ತೆ ಗುಂಡಿ ಬಿದ್ದು ವಾಹನ ಸವಾರರಿಗೆ ಪರದಾಟ ಆಗಿದ್ದು, ಅಪಘಾತ ಹೆಚ್ಚಳ ಹಿನ್ನೆಲೆ ಶಾಸಕರ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿತು. ಸಾಮಾಜಿಕ ಕಾರ್ಯಕರ್ತ ಆಸಿಫ್ ಮಾತನಾಡಿ, ಚುನಾವಣೆಗೂ ಮುನ್ನ ಅಲ್ಲಿನ ಬಿಕ್ಕೋಡು ಬೇಲೂರು ರಸ್ತೆನ ಡಾಂಬರೀಕರಣ ಮಾಡಿ ರಸ್ತೆ ಅಭಿವೃದ್ಧಿ ಮಾಡಿಸ್ತೇನೆ ಅಂತ ಮಾತು ಕೊಟ್ಟಿದ್ರು. ಆದರೆ ಚುನಾವಣೆಯಲ್ಲಿ ಗೆದ್ದ ನಂತರ ಕೊಟ್ಟ ಮಾತನ್ನ ಮರೆತು ಯಾವುದೇ ಅಭಿವೃದ್ಧಿ ಕಾರ್ಯ ಕೆಲಸಗಳನ್ನ ಮಾಡದೆ ಸುಮ್ಮನೆ ಅನುದಾನ ತಂದಿದ್ದೇನೆ ಅಂತ ಬಡಾಯಿ ಕೊಚ್ಚಿಕೊಂಡು ಹಿಂಬಾಲಕರ ಜೊತೆ ಸುಮ್ಮನೆ ದಿನವಿಡೀ ಸುತ್ತಾಡ್ತಾ ಇದ್ದಾರೆ. ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ಸಂಕಷ್ಟಕ್ಕೆ ಗುರಿಯಾಗ್ತಿದ್ದಾರೆ. ಇದರ ಬಗ್ಗೆ ಶಾಸಕರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರಂತರ ಮನವಿ ಮಾಡಿದರೂ ಇದುವರೆಗೂ ಪರಿಣಾಮಕಾರಿಯಾಗದೆ ರಸ್ತೆ ದುರಸ್ತಿ ಕಾರ್ಯ ನಡೆದಿಲ್ಲ. ಈ ಪ್ರದೇಶಕ್ಕೆ ಸಂಬಂಧಿಸಿದ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳು ಇದುವರೆಗೂ ರಸ್ತೆಯ ಸ್ಥಿತಿ ಪರಿಶೀಲನೆಗೆ ಬರುವ ಮಾತೇ ಇಲ್ಲ. ಒಂದು ಸಲ ಇಲ್ಲಿ ನೀವುಗಳು ಭೇಟಿ ಮಾಡಿ ಸಮಸ್ಯೆಯನ್ನ ತಿಳಿದುಕೊಳ್ಳಿ. ನಾವು ಎಷ್ಟು ಸಲ ಮನವಿ ಮಾಡಿದ್ರೂ ಬಿಡುವಿಲ್ಲ ಅಂತ ಉಡಾಫೆ ಉತ್ತರವನ್ನ ನೀಡ್ತೀರಾ ಅಂತ ಆಕ್ರೋಶ ಹೊರಹಾಕಿದ್ರು. ಎಸ್ಸಿ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಭೂಮೇಶ್ ಮಾತನಾಡಿ, ಕ್ಷೇತ್ರದ ಜನರ ಸಂಕಷ್ಟ ಇಲ್ಲಿನ ಶಾಸಕರಿಗೆ ಗೋಚರವಾಗೋದೇ ಇಲ್ಲ. ಎಲ್ಲೆಂದರಲ್ಲಿ ಹೋಗಿ ಅಧಿಕಾರಿಗಳಿಗೆ ಏಕವಚನದಲ್ಲಿ ಬೈಯುವ ಕೆಲಸ ಮಾಡ್ತಾ ಇದ್ದು, ನಮ್ಮ ಸಮಸ್ಯೆ ಹೇಳಲು ಹೋದ್ರೆ ಪರಿಹಾರ ಸಿಗುವ ಲಕ್ಷಣವೇ ಇಲ್ಲ. ಕೆಲಸ ಆಗದಿದ್ದರೆ ಅವರ ವಿರುದ್ಧ ಪ್ರತಿಭಟನೆಗೆ ಮುಂದಾಗ್ತೇವೆ ಅಂತ ಎಚ್ಚರಿಕೆ ನೀಡಿದರು.
ನಮ್ಮ ಬಿಕ್ಕೋಡು ಮತ್ತು ಬೇಲೂರಿನ ಮುಖ್ಯ ರಸ್ತೆ. ಶಾಸಕರಾದಂಥ ಹುಲ್ಲಳ್ಳಿ ಸುರೇಶ್ರವರು ನಾನು ವೇದಿಕೆಯಲ್ಲಿ ಇದ್ದಂಥ ಸಮಯದಲ್ಲಿ ಬಿಕ್ಕೋಡಿನ ಗಣಪತಿ ದೇವಸ್ಥಾನದ ಎದುರುಗಡೆ ಶಪಥ ಮಾಡ್ತಾರೆ, ನಾನು ಗೆದ್ದ ಆರು ತಿಂಗಳೊಳಗಡೆ ಬಿಕ್ಕೋಡಿಂದ ಬೇಲೂರು ತನಕ ಒಂದೇ ಒಂದು ರಸ್ತೆಯಲ್ಲಿ ಗುಂಡಿ ಇದ್ದರೆ ನಾನು ಚಾಲೆಂಜ್ ಮಾಡ್ತೀನಿ, ಒಂದೇ ಒಂದು ಗುಂಡಿ ರಸ್ತೆಯಲ್ಲಿ ನಿಮ್ಮನ್ನು ಓಡಾಡಕ್ಕೆ ಬಿಡಲ್ಲ ಅಂತ. ಗೆದ್ದೀಗ ಮೂರು ವರ್ಷ ಆಗಕ್ಕೆ ಬಂತು. ಯಾವ ಥರ ಕಳಪೆಯಾಗಿ ಕೆಲಸ ಮಾಡ್ತಿದ್ದಾರೆ ಅಂದರೆ, ಮೊನ್ನೆ ದಿನ ನಾವೊಂದು ವರದಿ ಮಾಡಿದ್ವಿ. ಆ ವರದಿ ನಂತರ ಒಂದು ಗುಂಡಿ ಮುಚ್ಚೆ ಕೆಲಸ ಮಾಡಿದ್ದಾರೆ ಶಾಸಕರು ಬೇಲೂರಲ್ಲಿ. ಬಿಕ್ಕೋಡ್ ರಸ್ತೆ ಗುಂಡಿ ಮುಚ್ಚತಾ ಇದ್ದಾರೆ. ಒಂದು ಲೋಡ್ ಟಿಪ್ಪರ್ನ ಬೇಲೂರಿಂದ ಬಿಕ್ಕೋಡ್ ತನಕ ನಾಲ್ಕು ಜನ ಲೇಬರ್ ಹತ್ರ ಹಾಕ್ಸ್ಕೊಂಡು ಹೋಗಿದ್ದಾರೆ. ಆ ಕೆಲಸ ಆಗ್ತಿದ್ದಂಥ ಸಮಯದಲ್ಲಿ ನಾವು ಹೋಗಿ ಕೇಳಿದೀವಿ, ಇದು ಏನು ಮಾಡ್ತಿದ್ದೀರಾ ನೀವು ಅಂದಾಗ ಇದ್ರ ಮೇಲೆ ಡಾಮರ್ ಹಾಕ್ತೀವಿ, ಕ್ಲಿಯರ್ ಆಗುತ್ತೆ ಅಂದಿದ್ದಾರೆ. ಬಟ್ ಇವತ್ತಿಗೆ ನೀವು ಅಲ್ಲಿ ಹೋಗಿ ನೋಡ್ಬೋದು, ಇವ್ರು ಹಾಕಿ ಬಂದ ನಂತರ ಈ ಕಲ್ಲುಗಳೆಲ್ಲ ಮೇಲ್ ಬಂದಿದೆ. ಮೇಲ್ ಬಂದ್ಬಿಟ್ಟು ರಸ್ತೆಯಲ್ಲಿ ಬೈಕ್ಗಳಿಗೆ ಜಾಮ್ ಆಗಿ ಬೈಕಲ್ಲಿ ಲೇಡೀಸು ಹುಡುಗರು ಎಲ್ಲ ಬೀಳ್ತಾ ಇದ್ದಾರೆ. ಒಂದು ದಿನಕ್ಕೆ ನಾವು ಒಂದು ರೌಂಡ್ ಓಡಾಡ್ ಬಂದ್ರೆ ಒಂದು ಎರಡು ಜನ ಬೈಕಲ್ಲಿ ಬೀಳ್ತಿದ್ದಾರೆ, ಗಾಡಿಗಳು ಓಡಾಡೋಕ್ಕಾಗ್ತಾ ಇಲ್ಲ. ಅದಾದ್ಮೇಲೆ ಬಿಕ್ಕೋಡಲ್ಲಿ ತುಂಬಾ ದಿನದಿಂದ ಗುಂಡಿ ಬಿದ್ದಿತ್ತು ನಮ್ಮ ಒಂದು ಚೌಟ್ರಿ ಎದುರುಗಡೆ. ಈ ರಸ್ತೆನ ಮೂರು ತಿಂಗಳಾಯ್ತು ಈ ತರ ಮಾಡಿ. ಧೂಳಲ್ಲಿ ಅಕ್ಕಪಕ್ಕದ ಮನೆಯವ್ರು ವಾಸ ಮಾಡೋಕ್ಕಾಗ್ತಿಲ್ಲ. ಒಂದೋ ಫಿನಿಶ್ ಮಾಡಬೇಕು, ಇಲ್ಲ ಹಳೆ ಲೆವೆಲ್ಗಾದ್ರೂ ಇಡಬೇಕು. ಮೊದಲು ಗುಂಡಿ ಇತ್ತು, ಈಗ ಓಡಾಡಕ್ಕೆ ಆಗಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ಶಾಸಕರು ಬಿಕ್ಕೋಡಿಗೆ ಕಳೆದ ಎರಡೂವರೆ ವರ್ಷದಲ್ಲಿ ಒಂದು ಸತಿನೂ ಭೇಟಿ ಮಾಡಿಲ್ಲ. ಒಂದು ಸತಿ ಭೇಟಿ ಮಾಡಿದ್ರು. ಮಂಗಳೂರವ್ರು ಯಾರೋ ಒಂದು ಹೋಟೆಲ್ ಇನಾಗ್ರೇಷನ್ಗೆ ಬಂದಿದ್ದಾರೆ. ಮಂಗಳೂರವರು ಬಿಕ್ಕೋಡಲ್ಲಿ ಒಂದು ಹೋಟ್ಲು ಮಾಡಿದ್ದಾರೆ, ಅವ್ರ ಕಾರ್ಯಕ್ರಮಕ್ಕೆ ಇನಾಗ್ರೇಷನ್ಗೆ ಬರ್ತಾರೆ. ಅದು ಬಿಟ್ಟರೆ ಜನಪರ ಕೆಲಸ, ಏನಾದ್ರು ಒಂದು ಕೆಲಸ ಮಾಡಬೇಕು, ಏನಾದ್ರು ಒಂದು ಯೋಜನೆ ರೂಪೆ ಮಾಡಬೇಕು ಅಂತ ಒಂದು ದಿನಾನೂ ಬಿಕ್ಕೋಡಿಗೆ ಇಷ್ಟು ತನಕ ಶಾಸಕರು ಭೇಟಿ ಕೊಟ್ಟಿಲ್ಲ. ಕೇಳಕ್ ಹೋದ್ರೆ ಉಡಾಫೆ ಉತ್ತರ. ಗಾಡಿ ಡ್ಯಾಮೇಜ್ ಆಗುತ್ತೆ, ರೋಡ್ ಟ್ಯಾಕ್ಸ್ ಕಟ್ಟಿರ್ತಾರೆ ಜನ, ಅವರು ಹೊಸ ಗಾಡಿ ತಗೊಬರ್ತಾರೆ, ಈ ರೋಡಲ್ಲಿ ಓಡಾಡೋಕ್ಕಾಗುತ್ತೆ. ಒಂದು ರೌಂಡ್ ಬಿಕ್ಕೋಡಿಗೆ ಅವರು ಮೊನ್ನೆ ಇಲ್ಲಿ ಇವ್ರು ಬಂದಿದ್ರು, ನಮ್ಮ ಡೆಪ್ಟಿ ಸ್ಪೀಕರ್ ಅವರು ಬಿಕ್ಕೋಡಿಗೆ ರೂಮ್ ಮಾಡಿದ್ವಿ ನಾವು ಹೋಮ್ ಸ್ಟೇ.
ರೂಮ್ ಮಾಡಿದ ಟೈಮಲ್ಲಿ ಇಲ್ಲಿ ತಹಸೀಲ್ದಾರ್ ಹೇಳ್ತಾರೆ ಬಿಕ್ಕೋಡಿಗೆ ಬೇಡ, ಯಾಕೆ ಅಂದ್ರೆ ರೋಡ್ ಸರಿ ಇಲ್ಲ. ತಹಸೀಲ್ದಾರ್ ಹೇಳ್ತಾರೆ ಬಿಕ್ಕೋಡು ರೋಡ್ ಸರಿ ಇಲ್ಲ. ಒಂದು ದಿನ ಹತ್ತು ಕಿಲೋಮೀಟ್ರು ಇವರು ಡೆಪ್ಯೂಟಿ ಸ್ಪೀಕರ್ ಓಡಾಡಕ್ಕೆ ರೋಡ್ ಸರಿ ಇಲ್ಲ. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಜನ ಪ್ರತಿದಿನ ವರ್ಷಾಂತರ ಓಡಾಡ್ತೀವಲ್ಲ, ನಮ್ಮ ಪರಿಸ್ಥಿತಿ ಏನಾಗಬೇಕು? ಒಂದು ದಿನ ಅವ್ರ ಗಾಡಿ ಓಡಾಡೋಕ್ಕಾಗಲ್ಲ ಅಂದಮೇಲೆ ನಮ್ಮ ಪರಿಸ್ಥಿತಿ ಏನಾಗಬೇಕು? ಈ ಕಾಮಗಾರಿ ಒಪ್ಪಲ್ಲ, ಇದನ್ನ ಮತ್ತೆ ಫಿನಿಶ್ ಆದಷ್ಟು ಬೇಗ ಮಾಡಬೇಕು, ಮತ್ತೆ ಜಲ್ಲಿ ಹಾಕಿ ಮಾಡಬೇಕು. ಮತ್ತೆ ಬಿಕ್ಕೋಡಿಂದ ಬೇಲೂರಿಗೆ ಏನು ಇವರು ಗುಂಡಿ ಮುಚ್ಚ ಕೆಲಸ ಮಾಡಿದಾರೆ ಅದು ಕರೆಕ್ಟಾಗಿ ಫಿನಿಶ್ ಮಾಡಬೇಕು. ಇಷ್ಟೇ ನಮ್ಮ ಆಗ್ರಹ ಬಿಕ್ಕೋಡು ಹೋಬಳಿ ಕಡೆಯಿಂದ. ಮತ್ತೆ ಎರಡೂವರೆ ವರ್ಷದಲ್ಲಿ ಅತಿ ಹೆಚ್ಚು ಲೀಡ್ ಕೊಟ್ಟ ಕ್ಷೇತ್ರ ಬಿಕ್ಕೋಡು ಇವ್ರಿಗೆ ಕೊಟ್ಟಿದೆ. ಹುಲ್ಲಳ್ಳಿ ಸುರೇಶ್ ಅಣ್ಣರವರಿಗೆ, ಶಾಸಕರವರಿಗೆ ಅತಿ ಹೆಚ್ಚು ಲೀಡ್ ಕೊಟ್ಟಿದೆ. ಒಂದೇ ಒಂದು ಕಾಮಗಾರಿ ಇವರ ಹೆಸರಲ್ಲಿ ಕೆಲಸ ಆಗಿಲ್ಲ. ಒಂದು ಬಸ್ ಸ್ಟ್ಯಾಂಡ್ ಆಗಲಿ, ರಸ್ತೆ ಆಗಲಿ, ಚರಂಡಿ ಆಗಲಿ ಶಾಸಕರ ಹೆಸರಲ್ಲಿ ಆಗಿಲ್ಲ. ಪ್ರೈವೇಟ್ ಆಗಿ ಇವರೋಗಿ ಕಾಂಟ್ರಾಕ್ಟರ್ದಾರರು ಬೆಂಗಳೂರಲ್ಲಿ ಅವರು ಇವ್ರನ್ನ ಇಟ್ಕೊಂಡು ತಂದಿರೋ ಕೆಲಸ ಒಂದು ಒಂದು ಎರಡು ಕೋಟಿ ಕೆಲಸ ಆಗ್ತಿದೆ ಬಿಟ್ಟರೆ ಅದಕ್ಕೆ ಗುದ್ಲಿ ಪೂಜೆ ಮಾಡಕ್ಕೆ ಬಂದಿದ್ದಾರೆ ಬಿಟ್ಟರೆ ಶಾಸಕರ ಅನುದಾನ ಆಗಲಿ, ಶಾಸಕರು ತಂದಿರೋ ಕೆಲಸ ಆಗಲಿ ಯಾವುದೇ ಒಂದು ಕೆಲಸ ಬಿಕ್ಕೋಡಿಗೆ ಆಗಿಲ್ಲ. ನಮಗೆ ಆದಷ್ಟು ಬೇಗ ಬಿಕ್ಕೋಡು ಬೇಲೂರು ರಸ್ತೆ ಒಂದು ಅಭಿವೃದ್ಧಿ ಆಗಬೇಕು, ಇಲ್ಲ ಗುಂಡಿ ಮುಚ್ಚಿಕೊಡ್ಬೇಕು. ಜನಗಳಿಗೆ ತುಂಬ ತೊಂದರೆ ಆಗಿದೆ.
ವರದಿ ಗಣೇಶ್ ಬೇಲೂರು.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.